ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ಗಣಿಗಾರಿಕೆ Mining ಅಂತ ಏನು ಕರೀತಾರೆ ಅದನ್ನು ನೋಡಿ ಯಾವ ಥರ ಮಾಡಿದ್ದಾರೆ ಅಂದರೆ ಎಷ್ಟು step by step by step by ಕಲ್ಲು ಕಟ್ ಮಾಡಿದ್ದಾರೆ. ಈ ನೀವು ಮನೆಗೆಲ್ಲ ಪಾಯಗೆಲ್ಲ ಯೂಸ್ ಮಾಡ್ತೀರಲ್ವ ಕಲ್ಲು, ಆ ಕಲ್ಲೆಲ್ಲ ಇದೇ ಬಂಡೆಯಿಂದ ಬರೋದು. ಈ ಬಂಡೆ ಇರೋದು ಕೋಲಾರ ಡಿಸ್ಟಿಕಲ್ಲಿ. ನೋಡ್ಬೋದು ನೀವು ಯಾವ ಥರ step by step by step by cut ಮಾಡಿದ್ದಾರೆ. ಇದನ್ನ ಹೇಗೆ ಕಟ್ ಮಾಡ್ತಾರೆ ಅಂದರೆ ಮಿಷಿನ್ ಬರುತ್ತೆ, ಮಿಷಿನಲ್ಲಿ ಫಸ್ಟು ಡ್ರಿಲ್ ಹಾಕ್ತಾರೆ. ಡ್ರಿಲ್ ಹಾಕ್ಬಿಟ್ಟು ಮತ್ತು ಅದನ್ನು ಬ್ಲಾಸ್ಟ್ ಮಾಡ್ತಾರೆ. ಬ್ಲಾಸ್ಟ್ ಮಾಡಿಬಿಟ್ಟು ಮತ್ತೆ ಲೇಯರ್ ಲೇಯರ್ ಕಟ್ ಮಾಡ್ತಾರೆ. ನೋಡ್ಬೋದು ನೀವು ನೀವು ನೋಡ್ಬೋದು ಎಷ್ಟು ಹೈಟಿಂದ step by step by cut ಮಾಡಿದ್ದಾರೆ ಅಂತ. ನೋಡಿ, ಈ ನೀರೆಲ್ಲ ಈ ಹಳ್ಳದಲ್ಲಿ ತುಂಬಿಕೊಂಡಿದೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಎಷ್ಟು ದಪ್ಪ ಸೈಜ್ ಕಲ್ಲನ್ನು ಕಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇದೆಲ್ಲ ಮೊದಲು ಕೈಯಲ್ಲೇ ಕಟ್ ಮಾಡ್ತಾಯಿದ್ರು, ಈಗ ಮಿಷಿನ್ಸ್ ಬಂದಿದ್ದಾವೆ ಅಷ್ಟೇ. ನೀವು ನೋಡ್ತಾ ಇರ್ಬೋದು. ನೋಡಿ, ಈಗ ಕ್ರೇನ್ಸ್ ಎಲ್ಲ ಯೂಸ್ ಮಾಡ್ತಾರೆ ಕಲ್ಲು ಎತ್ತೋದಕ್ಕೆ. ಮೊದಲೆಲ್ಲ ಜನಗಳೇ ಎತ್ತಾ ಇದ್ರು. ನೋಡಿ ಎಷ್ಟು ದೂರದ ಅಲ್ಲಿ ನೋಡಿ, ಅಲ್ಲಿ ನೋಡ್ಬೋದು ನೀವು ಟ್ರ್ಯಾಕ್ಟ್ರಲ್ಲಿ ಹೋಲ್ ಹಾಕ್ತಾ ಇದ್ದಾರೆ. ಈ ಥರ ಬೇಜಾನ್ ಎಕರೆ ಇದೆ ಫ್ರೆಂಡ್ಸ್ ನಮ್ಮ ಡಿಸ್ಟಿಕಲ್ಲಿ. ನೋಡಿ ನೋಡಿ ಎಷ್ಟು ಹೈಟ್ ದಪ್ಪ ಕಲ್ಲು ಕಟ್ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಯಾವ ರೀತಿ ಕಟ್ ಮಾಡ್ತಾರೆ ಅಂತ ಎಲ್ಲ ಹಾಕ್ತೀನಿ.